ಜ್ಯೂಸ್ ಕೊಡ್ಸೋದಲ್ಲ.
ಅದು ನಂಗೆ ಇರ್ಲಿಲ್ಲ.
ಭಾಳ ನಿಮ್ಮಲ್ಲಿ ಕೋಳಿ ಬೇಕು ಅಂದ್ರೆ ಭಾಳ ಕಷ್ಟ ಅಲ್ಲ ಸಿಗೋದು.
ನಾನೇ ಇದೆ.
ಅದೇ ಕಿವಿ ಒಳಗೆಲ್ಲ ಹಾಕಿ.
ಅಲ್ಲೋಡೆ.
ಏ, ಇರು, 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 ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏ, ಒಂದ್ ನಿಮಿಷ, ಕೈ ತೆಗಿ, ಕೈ ತೆಗಿಯ, ಕೈ ತೆಗಿಯ, ಕೈ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to the channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಗೆ ನೆಂಟರು ಬರಲಿಕ್ಕಿದ್ದಾರೆ. ಹಾಗಾಗಿ ಬೆಳಿಗ್ಗೆನೇ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊತಾ ಇದ್ದೀನಿ. ಹಾಗೆ ಈಗ ಫ್ರಂಟ್ ಕ್ಯಾಮ್ರಾದಿಂದ ವಿಡಿಯೋ ಮಾಡ್ತಾ ಇರ್ಬೋದು. ನಾನು ಸ್ವಲ್ಪ ಉಲ್ಟಾ ಪಲ್ಟಾ ಕಾಣಿಸ್ತಾ ಇರ್ಬೋದು ಫ್ರೆಂಡ್ಸ್. ಹಾಗೆ ನಮ್ಮಲ್ಲಿ ಇವತ್ತು ಕೂಡ ವೀಳ್ಯದೆಲೆ ಕುಯ್ಲುಂಟು. ಮತ್ತು ಈಗ ಸಿಂಗರಿಗೆಲ್ಲ ಕಚ್ಕೊಟ್ಟು ಬಂದಾಯಿತು. ಆಮೇಲೆ ಚಹಾ ಕುಡ್ದಾಯಿತು. ಮತ್ತು ಚಹಾ ಕುಡಿಯೋದಕ್ಕೆ ಇವತ್ತು ನೀರು ದೋಸೆ ಮತ್ತು ನಾಟಿ ಕೋಳಿ ಸಾರು. ಸೊ ನಿನ್ನೆ ನಾಟಿ ಕೋಳಿ ಸಾರು ಮಾಡಿದ್ವಿ, ಹಾಗೆ ಇವತ್ತು ಕೂಡ ಅದೇ ಉಂಟು. ಸ್ವಲ್ಪ ದೊಡ್ಡ ಕೋಳಿ ಆಗಿತ್ತಲ್ಲ, ಹಾಗಾಗಿ ನಿನ್ನೆ ದಿನ ಸಾಕಾಯಿತು, ಮತ್ತು ಇವತ್ತಿನ ದಿನ ಸಾಕಾಗ್ತದೆ. ಮತ್ತು ಈಗ ನೆಂಟರು ಬರೋರಿದ್ದಾರೆ ಫ್ರೆಂಡ್ಸ್. ಮತ್ತು ಈಗ ನಾನು ಏನೇನೆಲ್ಲ ತಯಾರಿ ಮಾಡಿದ್ದೀನಿ ಅಂತಂದರೆ ನೋಡಿ, ಇಲ್ಲಿ ರಾಗಿ ಗಂಜಿಯನ್ನು ಕುದಿಸಿಟ್ಟಿದ್ದೀನಿ. ಆಮೇಲೆ ರಾಗಿ ನೀರನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ ಕೋಲ್ಡ್ ಆಗಲಿಕ್ಕೆ. ಇನ್ನು ಅವ್ರು ಬಂದ ತಕ್ಷಣ ಕೊಡ್ಲಿಕ್ಕೆ ಆಗ್ತದೆ ನೋಡಿ. ಮತ್ತು ಅವರು ಬಂದ ತಕ್ಷಣವೇ ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ಬಿಟ್ರೆ ಕಸಿ ಬಿಸಿ ಆಗ್ತದೆ, ಮತ್ತು ಅವ್ರ ಹತ್ರ ಮಾತಾಡೋದಕ್ಕಾಗೋದಿಲ್ಲ, ಒಂಥರ ಗಡಿಬಿಡಿ ಆಗಿಬಿಡ್ತದೆ. ಹಾಗಾಗಿ ರಾಗಿ ಗಂಜಿ ಮಾಡಾಯಿತು, ರಾಗಿ ನೀರನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇನ್ನು ಅನ್ನ ಮಾಡಾಯಿತು. ಸೊ ಇವಾಗ ಇಲ್ಲಿ ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ ನೋಡಿ. ಈಗ ಬೆಂದಿದೆ, ಇದಕ್ಕೆ ಒಂದು ಬೆಲ್ಲ ಎಲ್ಲ ಹಾಕಿ ಕುದಿಸ್ಕೊಬಿಟ್ರೆ ಆಗ್ತದೆ. ಎಲ್ಲನೂ ಆಗಿದೆ ನೋಡಿ, ಅದೆಲ್ಲನೂ ಮಾಡಾಗಿದೆ. ಇನ್ನು ಸಿಹಿ ಒಂದು ಹಾಕಬೇಕು ಇದಕ್ಕೆ. ಹಾಗೆ ಇನ್ನು ನಾಟಿ ಕೋಳಿ ಸಾರು ಉಂಟು. ಆಮೇಲೆ ಇನ್ನೊಂದು ಕಬಾಬ್ ಏನಾದರೂ ಮಾಡಬೇಕು. ಆಮೇಲೆ ಒಂದು ತಂಬುಳಿ ಈ ಥರದ್ದು ಏನಾದರೂ ಒಂದು ಮಾಡಿದರೆ ಇಷ್ಟ ಆಯಿತು. ಈಗ ತಂಬುಳಿ ಮತ್ತು ಕಬಾಬ್ ಎರಡು ಮಾಡಲಿಕ್ಕಿದೆ, ಮತ್ತೆಲ್ಲದು ಆಯಿತು. ಹಾಗೆ ನೆಂಟರು ಯಾರು ಅಂತಂದರೆ ಬರ್ತಾ ಇರೋರು ನಮ್ಮ ವಿಜಯತ್ತೆ ಇದ್ದಾರಲ್ಲ, ವಿಜಯತ್ತೆಯ ಮಗ, ಸೊಸೆ ಮತ್ತು ಅವರ ಮಕ್ಕಳು. ಹಾಗೆ ವಿಜಯತ್ತೆಯ ಮಗಳು, ಅಳಿಯ ಮತ್ತು ಅವ್ರ ಮಕ್ಕಳು. ಸೊ ಯಾರು ಅಂತಂದರೆ ನಮ್ಮ ಹಳದಿಪುರ ಅಕ್ಕ ಇದ್ದಾರಲ್ಲ, ಹಳದಿಪುರ ಅಕ್ಕ ನಯನಕ್ಕ ಮತ್ತು ಅವರ ಯಜಮಾನರು ದುಬೈಯಲ್ಲಿರೋದು ವಿಕ್ಕಿ ಬಾವ ಅಂತ. ಸೊ ಅವರು ಈ ಸರಿ ಈ ಮಂತಲ್ಲಿ ಬಂದಿದ್ದಾರೆ. ಎಷ್ಟು ಡೇಟ್ ನಂಗೆ ನೆನಪಿಲ್ಲ ಫ್ರೆಂಡ್ಸ್, ಈ ಮಂತಲ್ಲಿ ಬಂದಿದ್ದಾರೆ. ಸೊ ಇವತ್ತು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ನಿನ್ನೆಲ್ಲ ಹಡಿನ ಬಳದ ನಮ್ಮ ವಿಜಯತೆ ಮನೇಲೆಲ್ಲ ಹೋಗಿ ಇವತ್ತು ನಮ್ಮ ಮನೆಗೆ ಬರ್ತಾಯಿದ್ದಾರೆ. ಹಾಲ್ಟ್ ಮಾಡ್ತಾರೆ ಇಲ್ವಾ ಅಂತ ಗೊತ್ತಿಲ್ಲ, ಅಂತ ಮಧ್ಯಾಹ್ನ ಊಟಕ್ಕಂತ ಇರೋದು ಫಿಕ್ಸ್. ಒತ್ತಾಯ ಮಾಡ್ತಾ ಇದ್ದೀವಿ ನಾವೆಲ್ಲ, ಇವತ್ತೊಂದು ದಿನ ಉಳಿದು ನಾಳೆ ಬೆಳಗ್ಗೆ ಹೋಗಿ ಅಂತ. ನೋಡೋಣ ಏನು ಮಾಡ್ತಾರಂತ ಗೊತ್ತಿಲ್ಲ. ಹಾಗೆ ನಾನೀಗ ಪಾಯಸ ಎಲ್ಲ ರೆಡಿ ಮಾಡಿ ಮತ್ತು ವೀಳ್ಯದೆಲೆ ಸಾರಿಗೆ ಮಾಡ್ತಾ ಇರ್ತೀನಿ. ಅಷ್ಟೊತ್ತಿಗೆ ಅವರು ಬರ್ತಾರೆ. ಹಾಗೆ ನೋಡೋಣ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗೆ ನಿಮಗೆ ಎಂಟರ್ಟೈನ್ಮೆಂಟ್ ಆಗಿರ್ತದೆ ಅಂತ. ಸೊ ಹಾಗೆ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ, let's go. ನೋಡಿ ಫ್ರೆಂಡ್ಸ್, ಪಾಯಸಕ್ಕೆ ಈಗ ಬೆಲ್ಲ ಎಲ್ಲ ಹಾಕಾಯಿತು.
ಸೂಪರಾಗಿದೆ ಪಾಯಸ. ಆಮೇಲೆ ಇದು ಒಂದು ಎಂತ ಹೇಳ್ತಾರೆ ಇದಕ್ಕೆ, ಪಲಾವ್ ಎಲೆ ಅಂತ ಹೇಳ್ತಾರೆ ನೀವೆಲ್ಲ. ನಾವು ಇದಕ್ಕೆ ಸಣಕೆ ಎಲೆ ಅಂತ ಹೇಳ್ತೇವೆ. ಇದು ಅನ್ನ ಮಾಡಲಿಕ್ಕೆಲ್ಲ ಹಾಕ್ತಾರೆ, ತುಂಬ ಪರಿಮಳ ಆಗ್ತದೆ. ಹಾಗೆ ನಾವು ಪಾಯಸಕ್ಕೂ ಕೂಡ ಹಾಕ್ತೇವೆ. ಸೊ ಇದೊಂದು ಎಲೆಯನ್ನು ಹಾಕ್ತೀನಿ ಲಾಸ್ಟಲ್ಲಿ ಕುದಿಸುವಾಗ ಹಾಕಿದರೆ ಇದು ಪರಿಮಳ ಆಗ್ತದೆ ಪಾಯಸ. ಹಾಗೆ ಏಲಕ್ಕಿ ಈ ಥರದ್ದೆಲ್ಲ ಹಾಕದಿದ್ರೂ ನಡೀತದೆ, ಎಲೆಯನ್ನು ಹಾಕ್ಬಿಟ್ರೆ ಅಷ್ಟು ಘಮ ಘಮ ಅಂತ ಇರ್ತದೆ ಪಾಯಸ. ಹಾಗೆ ಫ್ರೆಂಡ್ಸ್, ಇವತ್ತೊಂದು ಏನು ಗೊತ್ತಾ, ನಮ್ಮಣ್ಣನ ಬರ್ತಡೇ. ಹಾಗೆ ನೋಡೋಣ, ಹೀಗೆ ಇಲ್ಲೇ ಮನೆಯಲ್ಲೇ ಕೇಕೆಲ್ಲ ತರಲಿಕ್ಕೆ ಹೊನ್ನಾವರ ಹೋಗಬೇಕು, ನಮ್ಮೂರಲ್ಲಿ ಕೇಕೆಲ್ಲ ಸಿಗೋದಿಲ್ಲ. ಹಾಗೆ ನೋಡೋಣ ಹೇಗೆ ಸೆಲೆಬ್ರೇಷನ್ ಮಾಡಲಿಕ್ಕೆ ಆಗ್ತದೆ ಅಂತ. ಬಾಯಿ ಮಾತಲ್ಲಿ ಹ್ಯಾಪಿ ಬರ್ತಡೇ ಅಂತ ಅಂದ್ಬಿಟ್ರೆ ಆಗೋಯ್ತು ನಮ್ಮಣ್ಣನ ಬರ್ತಡೇ ಇವತ್ತು ಫ್ರೆಂಡ್ಸ್. ನೀವೆಲ್ಲ ವಿಶ್ ಮಾಡಿ ನಮ್ಮಣ್ಣನಿಗೆ ಆಯಿತಾ. ಹಾಗೆ ನೋಡಿ ಈಗ ಕುದೀತಾ ಉಂಟು. ಇನ್ನುವರೆಗೂ ನಾನೇ ವಿಶ್ ಮಾಡಿದ್ದೆ ಫ್ರೆಂಡ್ಸ್. ಬೆಳಿಗ್ಗೆ ನನಗೆ ಎದ್ದ ತಕ್ಷಣ ನೆನಪೇ ಇಲ್ಲ ಅವ್ನು ಬರ್ತಡೇ ಅಂತ ಅಂದ್ಬಿಟ್ಟು. ಈಗ ಯಾಕೋ ಅವ್ನ ಮೊಬೈಲ್ ನೋಡಿದೆ, ಹಾಗೆ ಮತ್ತು ಫೋನ್ಸ್ ಎಲ್ಲ ಬರ್ತಾಯಿತ್ತು, ಎಲ್ಲರೂ ವಿಶ್ ಮಾಡಲಿಕ್ಕೆ ಫೋನ್ ಮಾಡ್ತಾಯಿದ್ರಲ್ಲ, ಎಂತಕ್ಕೆ ಇಷ್ಟೆಲ್ಲ ಫೋನ್ ಬರ್ತದೆ ಹಾಗೆ ನೋಡಿದೆ, ಬರ್ತಡೇ ವಿಶ್ ಎಲ್ಲ ಮಾಡ್ತಾಯಿದ್ರು. ಸೊ ಇನ್ನು ಅವನು ಮನೆಗೆ ಬಂದ ತಕ್ಷಣ ವಿಶ್ ಮಾಡಬೇಕು. ವೀಳ್ಯದೆಲೆ ಕೊಯ್ಲು ಮಾಡ್ತಾಯಿದ್ದಾನೆ. ಹಾಗೆ ಎನರ್ಜಿ ಫುಲ್ ಏರ್ತಾ ಉಂಟು ಇವತ್ತು, ಇವರೆಲ್ಲ ಬರ್ತಾರಲ್ಲ ಖುಷಿ ನೋಡಿ. ಸೊ ಇನ್ನು ಪಾಯಸ ಆಯಿತು. ಇನ್ನು ವೀಳ್ಯದೆಲೆ ಸಾರ್ಕೆ ಮಾಡ್ತಾ ಇರ್ತೀನಿ, ಅವರೀಗ ಹೊರಡ್ತಾರಂತೆ, ರೆಡಿಯಾಗಿದ್ದಾರೆ, ಫೋನ್ ಮಾಡಿದರು. ಆಮೇಲೆ ಕಬಾಬೆಲ್ಲ ಮಾಡಲಿಕ್ಕೆ ಆಗ್ತದೆ. ಜ್ಯೂಸ್ ಕೊಡ್ಸೋದಲ್ಲ
ಅದು ನಂಗೆ ಕೋಲ್ಡ್ ಬನ್ನಿ ಕೊಡು.
ಶೋಭಕ್ಕ, ನೀನು ಕುಡಿ ಕುತ್ಕಂಡು.
ದುಬೈನವರೆಲ್ಲ ನೋಡ್ಲಿ,
ಹ್ಮ್
ದುಬೈನವರೆಲ್ಲ ನೋಡ್ಲಿ ಅಂದೆ.
ಕೋಲ್ಡ್ ಕುಡಿದ್ರೆ ಹೊಟ್ಟೆ ಜೀವ ಬಂದಂಗ ಆಗ್ತದ.
ನಯನಕ್ಕ ಮತ್ತು ವಿಕ್ಕಿ ಬಾವಲ ನಮ್ಮ ಮನೆಗೆ ಬರೋದಕ್ಕೆ ಒಂದು ಹನ್ನೊಂದುವರೆ ಅಷ್ಟೊತ್ತಾಗಿತ್ತು. ಸೊ ಅಲ್ಲಿವರೆಗೆ ನಮ್ಮದು ವೀಳ್ಯದೆಲೆ ಸಾರ್ಕೆಲ್ಲ ಮುಗಿದಿತ್ತು. ಹಾಗೆಯೇ ಬಂದ ತಕ್ಷಣ ಅವರಿಗೆ ರಾಗಿ ನೀರೆಲ್ಲ ಕೊಟ್ವಿ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರು. ಆಮೇಲೆ ನಮ್ಮ ವಿಕ್ಕಿ ಬಾವನಿಗೆ ಈ ಥರ ಕಾಡು ಮತ್ತು ತೋಟ ಅಂತಂದ್ರೆಲ್ಲ ತುಂಬ ಇಷ್ಟ. ಅವರಿಗಂತೂ ಕೃಷಿಯಲ್ಲಿ ತುಂಬ ಆಸಕ್ತಿ. ಹಾಗೆಯೇ ನಾನು ಒಂದು ಸ್ವಲ್ಪ ತರಕಾರಿಯನ್ನೆಲ್ಲ ಬೆಳೆಸಿದ್ದೆ ನೋಡಿ, ಅದನ್ನೆಲ್ಲ ತೋರಿಸ್ಲಿಕ್ಕೆ ಅವರಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಹಾಗೆ ಅವರೆಲ್ಲ ಏನೇನು ಹೇಳ್ತರು ಅಂತ ನೋಡಿ ಆಯಿತಾ.
ಅಯ್ಯ, ಭಾರಿ ಚಲೋ ಆಯ್ತು.
ಮಾಡಿ. ನೀವು ಹೋಗಿ ಹೋಗಿ ಮತ್ತೆ ಅಪ್ಪ ಇಲ್ಲ ಅವನ್ ಕೊಳಸನ್ ಸಾಕು, ಇಂಥದ್ದೇನಾರು ಕಾಕ ಪುಟ್ಟು ಮಾಡ್ದಿ.
ಹೋಗ್ರೆ ಹೋಗ್ರೆ ಮುಂದೋಗ್ರೆ.
ಚಿಕನ್ ಎಲ್ಲ ಎಲ್ಲ ಬದಿಗೂ ಸಿಗ್ತದೆ ಅದು.
ನಾವ್ ಅಡಿರಲ್ಲ.
ಹಾ, ಸಾಕು, ನಿನ್ ತರಕಾರಿ ಒಂದು ತೋರ್ಸು. ಬೀನ್ಸ್ ಎಂತದ ಕೊಯ್ತಂದೆ ನೋಡು.
ಯಾರು ಹೇಳಿದ್ದೆ?
ಬನ್ರಿ. ಇವ್ರು ಹೇಳ್ತಿದ್ರು ಚೈತ್ರ ತರಕಾರಿ ತೋಟ ಮಾಡಿ, ನಾನೇ ಕಡಿಮೆ ವಿಡಿಯೋ ನೋಡುದು.
ಪಾಪು ನೀನು ಬತ್ತಿ ಬಂಗಾರಿ ಬಿಸಿಲು ಸಾಕೆ ಪುಟ್ಟಿ ಚೂರ್ ಮಾಡೆ.
ಚಪ್ಪಲ್ ನೀ ಚಪ್ಪಲಿ ಅಂತ ಹಾಕೊಳ್ಳಿ. ನೀ ಚಪ್ಪಲ್ ಹಾಕೊಳ್ಳಿ ಇಲ್ಲ ಅಲ್ಲಿ.
ಶೋಭಕ್ ವಿಡಿಯೋ ಮಾಡ್ತಾ ಇದೀಯಾ?
ಹೌದೇ ಹೌದೇ, ನೀ ವಯಸ್ಸೆಲ್ಲ ತೆಗಿತೀಯಲ್ಲ ಕಡೆ.
ಹಾ, ವಯಸ್ಸರನ್ನ ಕಡೆಗೆ ಇದು ಮಾಡ್ಕೊಂಡು ಬಗಿಲ್ಲಮ್ಮ. ನನಗಿಂತ ಅವ್ರದ್ದು ಫೋಕಸ್ ಹೆಚ್ಚಿರ್ಲಿ.
ಅತ್ತೆ ಎಮ್ಮೆ ಇರ್ತದೆ.
ನೋಡು.
ಸಣ್ಣದು
ಇದೆಲ್ಲ ಫಾರಂ ಬೀಜನೇ ತಂದಂದ.
ನಂಗೆ ಕೊಡು.
ಇದು. ನಾನು ಅವ್ರ ಹತ್ರ ಯಾರ ಯೂಟ್ಯೂಬರು ವಿಕ್ಕಿ ಭವ ಸಹಜ ಸಂಪೂರ್ಣ ಕೃಷಿ ಯೂಟ್ಯೂಬ್ ಚಾನೆಲ್ ನೋಡ್ತಾರ, ಅವ್ರ ಹತ್ರ ತರ್ಸ್ಕೊಂಡದ್ದು ಬೀಜ ಇದೆಲ್ಲ.
ಹೌದು, ಎಲ್ಲ ಫ್ರೆಶ್ ಫ್ರೆಶ್. ಹಾಂ, ಹೌದು ಹೌದಾ, ಹೌದಾ?
ಕೃಷಿನಿ ಯಾವ್ದು ಬೇಕಾದ್ರೂ ಕೇಳು.
ಯಾರು?
ಸಹಜ ಸಂಪೂರ್ಣ ಕೃಷಿ ಪ್ರಸಾದ್ ಮನೆ ಬಿಟ್ಟು ಅದ್ರದ್ದು ಎಳೆದು ಕೈ ಬರ್ತದೆ, ಬೆಳೆದ್ರೆ
ಏ ಮಂಗಳೂರವ್ರಾ? ಮಂಗಳೂರಾ?
ಹೌದಾ?
ಮಾತ್ರ ಸರಿ ಇರೋದು.
ಕೈಯಾ ಕೈ ಇಲ್ಲ.
ಕೈ ಇಲ್ವಾ?
ಮಂಗಳೂರವ್ರಾ?
ಹಾ, ಪುತ್ತೂರು.
ಅಲ್ಲ, ನೀ ಮಾಡ್ದೋಳು ನೀನೇನು ತಿನ್ನನ್ ಸುಳ್ಳು ಅಲ್ಲ.
ಹಾಂ, ಪುತ್ತೂರು.
ಈ ನಾವು ದಿನ ಅವನನ್ ಕೊಯ್ತೆ,
ನಾನೇ ನೋಡಿದ್ದು.
ಪುಟ್ಟಿ ಹೋದಂತದು ಕಪ್ಪುದು.
ಅದು ಬೀಜಕ್ಕೆ ಬಿಟ್ಟೈತೆ.
ನಾವೊಂದು ಕೊಯ್ತೆ.
ಅದು ಸೌತೆಕಾಯಿ ಏನೇ ಸುಡತ್ತಿದೆಯಾ? ಹೌದು, ಇದೆಲ್ಲ ಎಳೆ ಎಳೆ ಇತ್ತು ಸಣ್ಣ.
ಹೌದಾ?
ನೀ ಅದಕ್ಕಿಂತ ರಾಶಿ ದೊಡ್ಡ ಆಯ್ತದೆ, ಅಷ್ಟು ದೊಡ್ಡ ಆಯ್ತದೆ. ಕೊಯ್ಕಂಡಿಯಾ?
ಹ್ಞೂ
ಇವತ್ತು ದೇವಸ್ಥಾನ ಪೂಜೆ ಇತ್ತ, ಪೂಜೆ ಬಿಟ್ಟಾಕಿದೆ.
ಜಾಸ್ತಿ ಇಲ್ಲ.
ಅಮ್ಮ, ಸೌತೆಕಾಯಿನೇ ದೊಡ್ಡ ಸಾರ್ಗೆ ಹಾಕುದಾ?
ಅನಾನಸೆಲ್ಲ ಒಂದಿನ ಇಲ್ಲ, ಮೂರ್ ದಿನಕ್ಕೆ ಬಂದು ತಿಂದು ತಿನ್ಕೊಂಡೋಯ್ತು.
ಅಲ್ಲ ಮಗ, ಅದು ಬೇರೆ, ಸಾರಿಗೆ ಹಾಕೋದು ಬೇರೆ.
ಅಮ್ಮ ಕೊಡೆ.
ಕಟ್ಟು ಮಾಡ್ಕೊ ಬರ್ತದೆ ದೀಪ ಹಿಡಿ.
ಇದೇ ಪೈಪ್ ಮೂಲಕ
ಹಾ, ನಂಗೆ ಹಂಗೆ ಕೆಳಗೆ
ಮೇಲು
ಆಗದಲ್ಲ ನಮ್ಮ ಅಮ್ಮ, ಇದು ಹೊನ್ನ ಯಪ್ಪ, ಹೊನ್ನ
ನೀರು ಕಾಡಿಂದ ಬರುವುದಿಲ್ಲ.
ಪೈಪ್ ಮೂಲಕ ತಕೊಬಂದು
ಆಗದೇನು ಇದು?
ಯಾವ್ದು ಶಣೆ ತಾಯಿ?
ಇದು
ಮೀಟರ್ ಬೇಕು.
ಹ್ಞೂ,
ಹಾ, ಇದು ಅಲ್ಲ, ಹಾ ಕಾಡು ಉಂಟು.
ಒಳ್ಳೆಯದು,
ತಿಂತಾರೆ ಎಳೆದು ಇದೆಲ್ಲ.
ಚೆನ್ನಾಗಿದೆ.
ಹಾ,
ಹ್ಮ್
ಚೈತ್ರ, ಎಂತ ಬೀಜ ಹಾಕಿಟ್ಟಿದ್ಯೆ?
ಯಾವುದು ಇದರಲ್ಲಿ ಮೂಲಂಗಿ.
ಹ್ಮ್
ಅದು ಬೇಡ, ಸಣ್ಣದು ಈ ಥರ ಕೊಡು.
ನಂಗೆ ಪಪ್ಪು
ಆ ಥರ ತಿನ್ನಿ, ತಿನ್ನೋಕೆ.
ನೋಡ, ನಿಮ್ಗಿಲ್ಲ ಅದಿಯಲ್ಲ ಅಂತ.
ಇನ್ನೊಂದಲ್ಲ ತೆಗಿತೆ.
ಹಾ, ತೆಗಿಸ್ತಾರೆ. ಆ ಥರ ತೆಗಿಯಲ್ಲ, ತಿನ್ನೋಕೆ ಬೇಕಾದ್ರೆ ಇರ್ತದೆ.
ಎಲ್ಲಿ?
ಮತ್ತೆ ಅಲ್ಲಿ ಕೆಳಗೆ ಒಂದದು ನೋಡು, ದೊಡ್ಡ ತಿನ್ನಕ್ಕೆ ತಿಂತೀರಂದ್ರೆ
ಹೌದು, ಹಸಿರು ತಿಂತಾರೆ ಅದಕ್ಕೆ.
ಬಿಡ್ತಾ
ಹಂಗೆ ತಿನ್ನೋದ ಕೊಡುದ್ಲ ಒಂದು ಬೈ ಕಚ್ಕೊ ಕೊಡುತ್ತೆ.
ಹಾ, ಶೋಭಕ್ ತಕಣೆ.
ಟೇಸ್ಟ್ ಇದೆ ನೋಡಲ್ಲ.
ಪಪ್ಪಿ ಎಲ್ಲದೂ ಕೊಯ್ಬೇಡ, ಚೈತ್ರ ಕೊಯ್ತದೆ ಬಿಡು.
ನಿಮ್ಮ ನಿಮ್ಗೆ ಅದು ಟೇಸ್ಟು, ನಮಗೆ ಇದು ಟೇಸ್ಟ್ ಅಲ್ಲ.
ನಮ್ಮ ಕಾಮನ್ ಹಿಡಿ ಶೋಭಕ್ಕ.
ಹ್ಞೂ,
ಹ್ಞೂ
ಬೆಳೆದದ್ದೇ ಚಂದ.
ನಂಗೂ ಬೇಕು.
ನಾವು ಗದ್ದೆಲ್ಲ ಬೇಕಾರು ತಿಂತಿರು ತಿಂತಿರು.
ನಿಂಗೂ ಬೇಕಾ?
ಇದ್ರಲ್ಲ ಇಡಿ, ನಂಗೆಲ್ಲ ತಲೆ.
ಹ್ಞೂ
ಅದು ಬೇಡ.
ಹ್ಞೂ
ಇದೆಲ್ಲ ನ್ಯಾಚುರಲ್ ಆಗಿ ಬೆಳೆದಿದ್ದಲ್ಲ, ಹಾಗೆ ಟೇಸ್ಟ್ ಬರ್ತದೆ.
ಹ್ಞೂ
ಅದೇ ಸ್ಪೀಚ್ ಎಲ್ಲ ರೆಕಾರ್ಡ್ ಮಾಡಿದ್ಯಲ್ಲ.
ಅಯ್ಯಯ್ಯ, ನನ್ನ ಹಣೆ ಬರ ನಾ
ಬೀಜಕ್ಕೆ ಬೇಕಾನೆ ಶೋಭಕ್ಕ?
ಹ್ಞೂ ನಂದೆಲ್ಲ ಮಾಡ್ಬೇಡ,
ಬೀಜ ಬೇಕಾ? ಬಿಟ್ಟಿದ್ದೇನೆ ನಾ ಕೊಯ್ದಿದ್ದೆ ಆ ಸರಿ.
ಚೈತ್ರ
ನಂದು ಮಾಡ್ಬೇಡ, ಅದ್ರದ್ದೇ ಮಾಡಿಡು.
ಅದಕ್ಕಾಗೆ ನಾವು ಮೊಬೈಲ್ ಇಟ್ಕೊಬಿಟ್ಟಿದ್ದೆ.
ಅಲ್ಲ, ನಂದು ಮಾಡ್ಬೇಡ, ಇವ್ರದ್ದು ಬೇಕಾದ್ರೆ ಮಾಡು.
ಮಾವಿನ ಗಿಡ
ಬೇವಿನ ಗಿಡ
ಯಾರ್ದು ಸುಮಾರು ಗುರ್ತು ಸಿಕ್ಕುದಿಲ್ಲ.
ಅಡಿಕೆ ಬಾಲ್ ಮಾಡಿ ಇಡೆ.
ಬೇವಿನ ಗಿಡ.
ನನ್ನ ಮೇನಾರು ಗುರ್ತು ಹಿಡಿದು ಬಿಡ್ತಾರೆ ಸುಮಾರು.
ನಂಗೆ
ಇಲ್ಲ, ಅದು ಮಾಮೆ ಕೈ ತಲೆಯ.
ಎಂತದೆ?
ಬೇಕಾ ಮತ್ತೆ ಹೇಳಿದ್ದು?
ಇದು ಬೇಕು ಪಾಪು.
ಹಾಂ, ಇದು ಕೊಡು ನೋಡು ನಂಗೆ.
ನೋಡಿ, ನಮಗೆಲ್ಲ ಇಲ್ಲಿ ಕಾಡ ಹೆಂಗದೆ.
ಕೈಯೇ.
ಸಾಕಲ್ಲ ಪುಟ್ಟಿ.
ಓ ಇಲ್ಲಿ ಮಧ್ಯದಲ್ಲಿ ಒಂದಾಗದೆ ಚೈತ್ರ. ಹ್ಮ್ ದೀಪ ಹಂಗೆ ಕೈ ಬನ್ನಿ. ಎಳೆಳೆ ಸೌತೆಕಾಯಿ, ಎಳೆಳೆ ಸೋಡ್ಗೆ ಏ ಮಾಡ್ತಿದ್ನೆ ನೀವು ವಯಸ್ಸೊಂದು ತೆಗ್ದಾಕು ಕಡೆಗೆ.
ಸೌತೆಕಾಯಿಂದಲ್ ಕಳಿಸ್ಬೇಡ.
ಎಳೆ ಸೌತೆಕಾಯಿ ಅಂದದ್ದೇ ಹತ್ತು ಬಂದ್ರು ಅವ್ರ ಮೇಲೆ.
ತೋಟಕ್ಕೆ ಹೋಗೋನೆಂದೆ, ತೋಟಕ್ಕೆ ಬೇಡದೆ ಅಂತಿದ್ರು ಇವರು. ನೀವು ಬರ್ಬೇಡಿ ನಾವು ಹೋಯ್ತ್ರು ಅಂತ ಬಂದಿರು.
ಯಾವಾಗೊಂದು ಇಷ್ಟು ದೊಡ್ಡ ನೀರು ಬೀಳ್ತಾ ಇರ್ತದೆ.
ಅದೇ ಹೇಳಿದ್ದು ಮಂಗ ಬಂದು
ವಾರ ಮ್ಯಾನ ಸೌತಿಕಾಯಿ ಕುಯ್ಯಕ್ ಬರೋದು.
ಮಂಗ ಬಂದು ತಿನ್ಕಡ್ಕದೆ ಹೇಳಿ.
ಬನ್ನಿ ಆಯ್ತು ಹೋಗೋಣ ಆಯ್ತು.
ಸೊ ಫ್ರೆಂಡ್ಸ್, ಇವಾಗ ಅಣ್ಣನ ಬರ್ತಡೇ ಸೆಲೆಬ್ರೇಷನ್ ಆಗ್ತಾ ಉಂಟು. ನಮ್ಮ ನಯನಕ್ಕ ಮತ್ತು ವಿಕ್ಕಿ ಬಾಬಾ ಬರುವರು ಸರ್ಪ್ರೈಸಾಗಿ ಕೇಕನ್ನು ತಂದುಬಿಟ್ಟಿದ್ದಾರೆ. ಹಾಗಾಗಿ ನಮ್ಮೆಲ್ಲರಿಗೂ ಕೂಡ ಸರ್ಪ್ರೈಸ್ ಆಯಿತು ಅದು. ಹಾಗೆ ಈಗ ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಆಗ್ತಾ ಉಂಟು ಅಣ್ಣಂದು.
ಸಾಕು ಬಿಡು. ಕಟ್ ಮಾಡ ಆಗದೆ ಸುಮಾರು ಎಷ್ಟಿಲ್ಲಿ ಕಟ್ ಮಾಡೋದ್ರೆ ನಾವು ನಿಂಗೆ ಕ್ಲಾಸ್ ಹಾಕಿಲ್ಲ.
ಅದು ನಯನಕ್ಕನ ಬೋಳ.
ಯಾವ ಹಚ್ಚಿಲ್ಲ.
ಹಚ್ಚು ಕಡಿಲ್ಲ.
ಬೇಡ, ಫ್ಯಾನ್ ಇರ್ಲಿ.
ಅದು ಹಣಕ್ಕೆ ಇಲ್ಲ.
ಅಲ್ಲಿ ಬಾವಿ
ಹಾ,
ಸ್ಟಾರ್ಟ್. ಹಾ.
ಹಾ.
ಹಾ,
ಸರಿ ಬರ್ತದೆ.
ಮತ್ತೊಂದು ಕಟ್ ಮಾಡು, ಅತ್ತಿಗೆ ತಿನ್ಸು.
ಅಲ್ಲೇ ಫೋಟೋನ ಕ್ಲಿಕ್ ಮಾಡು.
ಹೆಂಗೇನ?
ಹಂಗೆ.
ಓ, ಹಂಗ್ ಮಾಡ್ರೆ ಫೋಟೋ ಬರ್ತದೆಯಾ?
ಅಮ್ಮಗೆ ತಿನ್ಸು. ಹಾ, ಮತ್ತೊಂದು ಸಣ್ಣ ಕಟ್ ಮಾಡಿ. ಬಾಬು ಮಗನ್ ತಿನ್ಸು. ಬಾಬು ಮಗನ್
ಅಡ್ಡಿಲ್ಲ, ಅಡ್ಡಿಲ್ಲ. ಕಡೆಗೆಲ್ಲ ನಾವೇ ತಿಂದ್ವರಯ್ಯ. ಹಾ, ಬಾಬು
ಹೀಗೆ ಹೀಗೆ. ಚೈತ್ರ ಚೈತ್ರಿಗೆ ಚೈತ್ರಿಗೆ ತಿನ್ಸು.
ಏ, ಮಕ್ಕಳಿಗೆಲ್ಲ ಕೊಡು.
ಚೈತ್ರ ತಿನ್ಸು, ಚೈತ್ರ ತಿನ್ಸು.
ಬೇಡ ಬೇಡ.
ತಿನ್ಸು, ಚೈತ್ರ ತಿನ್ಸು. ಸರಿ ಆಗುತ್ತೆ.
Happy birthday.
ಹೀಗೆ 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 ಇವ್ರು ತಿನ್ಸ್ಲಿ ಹೀಗೆ. ಬಾರ.
ಚಲೋ
ಸಣ್ಣ ಸಣ್ಣ ತಿನ್ಸ್ತಾರೆ.
ಕೇಕ್ ಸೂಪರ್
ನಮಗೆ ಒಂದು ನಿಮಿಷ.
ಬಾವ್ಗೆ
ಪೊಟ್ಟ ನೋಡೆ, ಪೊಟ್ಟ ನೋಡೆ.
ಹ್ಮ್ ಹ್ಮ್
ಬಾ, ಬನ್ನಿ.
ಕಬಾಬ್ ಮಾಡ್ಬೇಕು.
ಚೈತ್ರ ಬೇರೆ ಚಾಕು ತತ್ತಿಯ ನೋಡು. ಹಿಡಿ ಅದು, ಇದೆ ಶರ್ಟ್. ತಿನ್ಸಿ ಶರ್ಟ.
ಸಾಕು.
Happy birthday.
ಚಕ ಚೆಕ್ ಹಿಡಿಯ.
ಹಾ
ಹಾ, ಫೋಟೋ ಫೋಟೋ ಪೋಸ್ ಕೊಡಿ, ಫೋಟೋಗೆ Photo
ಫಸ್ಟೇ ಒಂದು ಬಾಕ್ಸ್ ಅಲ್ಲಿ ಹಾಕ್ತೀನಿ.
ಹಾ, ರೈಟ್, ಚಕ Check.
photo.
ಹಾ.
ಹ್ಮ್, ಸಾಕು ರೀ ಪಾಪ, ಹೋಗೋದಿಲ್ಲ ಅದು.
ಮಣಿಗೆ ಮಾರಿಗೆ ಪಿಂಪಲ್ಸ್ ರಾಶಿಗಳು ಮಾತು ಕಮ್ಮಿ ಮಾಡ್ತಾರೆ.
ಓ ಹಾ.
ನೋಡು ಎಷ್ಟು ಚಂದ ಕಾಣಿಸ್ತದೆ. ಹಾ?
ಸೊ ಇವತ್ತಿನ ಊಟದ ಮೆನ್ಯೂ ಹೀಗಿದೆ ನೋಡಿ. ಮಾವಿನಕಾಯಿ ತಂಬಳಿ, ಹಾಗೆ ಇದು ಮೀಟ್ರ್ ಬೀನ್ಸಿದು ಪಲ್ಯ, ಮತ್ತು ಬಸಳೆ ಸುಕ್ಕ. ನಮ್ಮ ವಿಕ್ಕಿ ಬಾಲ್ ಬಸಳೆ ಸುಕ್ಕ ತಿಂದಿಲ್ಲಾಗಿದ್ರು ಅಂತ ಹೇಳ್ತಿದ್ರಲ್ಲ, ಮತ್ತು ಅವರಿಗೆ ಈ ಥರ ಹಳ್ಳಿ ಕಡೆ ಸಿಗುವಂಥದ್ದೆಲ್ಲ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಅವರಿಗೋಸ್ಕರನೇ ಮೀಟ್ರ್ ಬೀನ್ಸು ಮತ್ತು ಬಸಳೆನ ಫ್ರೆಶ್ ಆಗಿ ಕೊಯ್ದು ಸುಕ್ಕವನ್ನು ಮಾಡಿದ್ವಿ. ಹಾಗೆಯೇ ಹೆಸರುಬೇಳೆ ಪಾಯಸ, ಕುಡಿಲಿಕ್ಕೆ ರಾಗಿ ಗಂಜಿ ಮತ್ತು ಕಬಾಬ್, ನಾಟಿ ಕೋಳಿ ಸಾರು. ನಾಟಿ ಕೋಳಿ ಸಾರಿನ ವಿಡಿಯೋ ಕ್ಲಿಪ್ಪನ್ನು ನಾನು ಮರ್ತೋಗ್ಬಿಟ್ಟಿದ್ದೆ ಗಡ್ಬಿಡಿಲಿ. ಹಾಗೆ ಕಬಾಬಿಗೆಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ರೆಡಿ ಮಾಡ್ಕೊಂಡು ಈಗ ನಮ್ಮ ಶೋಭಕ್ಕನ ಹತ್ರ ಸ್ವಲ್ಪ ಬೇಯಿಸೋದಕ್ಕೆ ಕೊಟ್ಟಿದ್ದೀನಿ. ಹಾಗೆಯೇ ಶೋಭಕ್ಕ ಕಬಾಬ್ ಬೇಯಿಸ್ತಾಯಿದ್ರು. ಅಷ್ಟೊತ್ತಿಗೆ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಹೀಗೆಲ್ಲ ಊಟಕ್ಕೆ ಬಡಿಸ್ತಾ ಇದ್ದೀವಿ ನಾನು ಮತ್ತು ಅಮ್ಮ. ಹಾಗೆ ನಮ್ಮ ನಯನಕ್ಕ ಚಿಕ್ಕ ಮಗಳು ಚರಿತಾಗೆ ಊಟ ಮಾಡಿಸ್ತಾ ಇದ್ಲು. ಹಾಗೆಯೇ ಮತ್ತು ಹಿತ ಕೂಡ ಬಂದಿದ್ಲು ಊಟಕ್ಕೆ. ಇನ್ನು ಮಕ್ಕಳೆಲ್ಲ ಕಬಾಬೆಲ್ಲ ತಿಂತ ಖುಷಿಯಾಗಿ ಊಟ ಮಾಡ್ತಾ ಇದ್ದಾರೆ. ದೊಡ್ಡವರು ಕೂಡ ಅಷ್ಟೇ, ಐಟಮ್ಸ್ ಎಲ್ಲ ಇತ್ತಲ್ಲ, ಸೊ ಎಲ್ಲರೂ ಕೂಡ ಖುಷಿಯಾಗಿ ಊಟ ಮಾಡ್ತಾ ಇದ್ದಾರೆ. ಊಟ ಕೂಡ ತುಂಬ ಚೆನ್ನಾಗಿತ್ತು.
ಫ್ರೆಂಡ್ಸ್, ನಮ್ಮ ನಯನಕ್ಕನ ಕಡೆಯವರು ಮತ್ತು ವಿಕ್ಕಿ ಬಾವ ಬಾವ ನಮ್ಮ ಶೋಭಕ್ಕೆಲ್ಲ ನಮ್ಮ ಅತ್ತೆಂದಿರ ಮನೆಗೆಲ್ಲ ಹೋದರು. ನಾನು ಈ ಮಕ್ಕಳನ್ನ ಕರ್ಕೊಂಡು ಹಾಗೆ ಹೊಳೆಗೆ ಬಂದಿದ್ದೇನೆ. ಇವರು ಹೊಳೆಗೆ ಹೋಗ್ಬೇಕು ಹೊಳೆಗೆ ಹೋಗ್ಬೇಕಂತ ಗಲಾಟೆ ಮಾಡ್ತಿದ್ರು, ಹಾಗೆ ಹೊಳೆಗೆ ಬಂದಿದ್ದೀವಿ ನೋಡಿ. ಶಾನಿನ್ ಜ ಜೂಟ ಸರಿ ಮಾಡ್ಕೊಡ್ತೇವ.
ಹಾರ್ತದೆ ಅದು.
ಇಲ್ಲ, ಕಲ್ಲಿನ ಮೇಲೆ ಬಿಡು, ಹಾರಿದ್ರೆ ಹಿಡ್ಕೋತ ನೀರಿಲ್ಲ ಇಲ್ಲಿ. ಇಟ್ಟೆ ಸಣ್ಣದ ನಾ ದೊಡ್ಡದು ಹಿಡ್ಕೊಡ್ತೇವೆ ತಡಿ.
ದೊಡ್ಡ ಸಿಕ್ಕಿತ್ತು, ಹಾರೋಯ್ತು.
ಎಂತೈತೆ, ಸತ್ತೋಗೋದಿಲ್ಲ ಅಲ್ಲಿ, ನೀರಿಲ್ವಾ ಸಿಗ್ತದೆ.
ಹಾರ್ತು ಹಾರ್ತು.
ಹಾರ್ತದೆ ಇಲ್ಲ ನೋಡು, ಯಾ ನಾ ಹಿಡ್ಲಿಲ್ಲ, ಹಾರ್ತದೆ ಇಲ್ಲಿ. ಇಲ್ಲ ನೋಡು ನೋಡು ದೀಪ, ಇಲ್ಲಿ ನೋಡು ನಾಯಿ
ಪಪ್ಪಿ ಬತ್ತಿ ಮುಳುಗೋನೆ, ಪಪ್ಪಿ ಮುಳುಗೋನೆ ಬತ್ತಿ, ಪಪ್ಪಿ ಮುಳುಗೋನೆ ಬತ್ತಿ.
ಅಲ್ಲಿ ನೋಡೆ ದೀಪ, ಮೀನು ಎಷ್ಟು ಕ್ಲೀನಾಗಿ ಕಾಣಿಸ್ತದೆ ಹೇಳಿ. ಅಲ್ಲಿ ಕಣ್ ಅಲ್ಲಪ್ಪ, ಕಪ್ಪೆ ಬಿಸಿಲೊತ್ತಲ್ಲಿ ನೋಡ್ಬೇಕೆಲ್ಲ ನೀರಿನ ಮೇಲೆ.
ನಾ ಕ್ಯಾಟ್ ಫಿಶ್ ಅಂತಿದ್ದೆ ಎದುರು ನೋಡ್ಕೊಂಡು.
ಅಲ್ಲಿ ನೋಡು, ಅಲ್ಲೊಂದು ಇದ್ರ ಥರ ಹೋಯ್ತದೆ ನೋಡು ಗುಂಪು, ನೋಡ್ತಿ ದೀಪ?
ಗುಂಪು ಕೊಳೆಲು ಬರ್ತದ ಅದು.
ಹ್ಞೂ ಅಮ್ಮ ಮೀನು ತೆಪ್ಪ ನೋಡಲ್ಲಿ ಹೋಯ್ತು.
ಕಲ್ಕುರ್ವೆ.
ಅಲ್ಲೋಡು ಅಲ್ಲೋಡು, ಅಲ್ಲಿ ಮೇಲೆ ಹೋಯ್ತದೆ.
ಮೀನಂತೆಪ್ಪ.
ಮಧ್ಯಾಹ್ನದ ಊಟ ಆದಮೇಲೆ ನಮ್ಮ ನಯನಕ್ಕ ವಿಕ್ಕಿ ಬಾವೆಲ್ಲ ನಮ್ಮ ಅತ್ತೆಂದಿರ ಮನೆಗೆ ಮತ್ತು ದೊಡ್ಡಪ್ಪಂದಿರ ಮನೆಗೆಲ್ಲ ಹೋಗಿ ಬಂದರು. ಅಷ್ಟರಲ್ಲಿ ಹೊರಡಬೇಕು ಅಂತಿದ್ದರು. ಹಾಗೆಯೇ ಇನ್ನೊಂದು ಕೇಕ್ ತಂದಿದ್ರಲ್ಲ, ಮತ್ತು ಅದರ ಸೆಲೆಬ್ರೇಷನನ್ನು ಮಾಡ್ತಾಯಿದ್ದೀವಿ ಈಗ. ಕೇಕ್ ಸೆಲೆಬ್ರೇಷನ್ ಆದಮೇಲೆ ನಯನಕ್ಕ ವಿಕ್ಕಿ ಬಾವ ಗಜ್ಜ ಬಾವ ಶೋಭಕ್ಕೆಲ್ಲ ಹೊರಟರು. ಹಾಲ್ಟ್ ಮಾಡಿ ಅಂತಂದರೆ ಅರ್ಜೆಂಟ್ ಕೆಲಸ ಇದೆ ಅಂತಂದ್ಬಿಟ್ಟು ಹಾಗೇನೆ ಇನ್ನೊಂದು ಸರಿ ಬರ್ತೀವಿ ಅಂತ ಹೊರಟರು. ಸೊ ತುಂಬ ಖುಷಿಯಾಗಿತ್ತು ಇವತ್ತೊಂದು ದಿನ. ಹಾಗೆ ನೀವೆಲ್ಲ ನೋಡಿರ್ತಾರೆ ಹೀಗಾಗಿತ್ತು ಅಂತ. ಸೊ ನಾವೆಲ್ಲರೂ ಕೂಡ ಅಷ್ಟೇ ತುಂಬ ಎಂಜಾಯ್ ಮಾಡಿದ್ವಿ ಇವತ್ತಿನ ದಿನವಂತ. ಮತ್ತು ಎಲ್ಲರೂ ಕೂಡ ನಮ್ಮ ಇಲ್ಲಿ ಅತ್ತೆ ಮಕ್ಕಳಾಗಿರ್ಬೋದು, ಅತ್ತೆಂದಿರು, ದೊಡ್ಡಪ್ಪಂದಿರು ಹೀಗೆಲ್ಲ ಹತ್ತಿರ ಇರೋದ್ರಿಂದ ತುಂಬ ಖುಷಿ ಆಗ್ತದೆ. ಸೊ ಏನೇ ಒಂದು ಎಂಜಾಯ್ಮೆಂಟ್ ಇರಬೇಕು ಅಂತಂದರೆ ಸಡನ್ನಾಗಿ ಅಷ್ಟೊತ್ತಿಗೆ ಎಲ್ಲರೂ ಸೇರಿ ಕೂಡಿಬಿಡ್ತಾರಲ್ಲ, ಹಾಗಾಗಿ ತುಂಬ ಖುಷಿ ಆಗ್ತದೆ ನೋಡಿ.
ಮಾಡು ಮಾರೆ, ನೀ ಅಲ್ಲಿ ನೋಡ್ತಿರ್ಬೇಡ.
ಆಯ್ತಲ್ಲ.
Happy birthday to you.
Happy birthday to you.
ಏ, ಇದ್ರ ಮೇಲೆ ಬೇಕಾದ್ರೆ ಇಲ್ಲ.
ಇಲ್ಲ ಇಲ್ಲ, ಏ ತೊಂದ್ರೆ ಇಲ್ಲ, ತೊಂದ್ರೆ ಇಲ್ವಾ, ತೊಂದ್ರೆ ಇಲ್ವಾ?
ನನ್ನ ಬಾಯಿಗೆಲ್ಲ ಹಾಕ್ತಾ ದೇವ್ರೆ, ಕೇಕ್ ಎಲ್ಲ ಹೊಡೆದ್ಕೊಳ್ಳ.
ಹಾ,
ಅದೇಯ
ಕೇಕೆ ಕಟ್ ಮಾಡ್ಲಿಲ್ಲ ಅವರು. ಹಾ,
ಕೇಕ್ ನೋಡು ಅಲ್ಲಿಗೆ.
ತೊಂದ್ರೆ ಇಲ್ಲ, ಇಲ್ವಾ, ಏನು ಆಗುದಿಲ್ಲ.
ತಲೆಗೆ ಹಾಕುವ, ತಲೆಗೆ ಹಾಕುವ, ಹಾಕ್ಬೇಡ.
ಆ ಮ್ಯಾಲಿಂದೆಲ್ಲ ಕಿತ್ತು ದೊಡ್ಡಪ್ಪಗೆ ತಿನ್ಸಿ.
ಹೌದಾ?
ಇದು ಇದ್ರ ಒರ್ಸ್ಕೊಳ್ಳಬೇಕಿತ್ತು.
ಅಲ್ಲಿ ಮತ್ ಮ್ಯಾಲಿಂದೆಲ್ಲ ಕಿರ್ಸಿ ದೊಡ್ಡಪ್ಪಗೆ ತಿನ್ಸಿ ಅಂದೆ.
ಇಲ್ಲ.
ಏ ಚಾಕಲ್ಲ ಓಸಿಗಲ್ಲ ಹಂಗೆಲ್ಲ
ಶೀ, ಅದಟ್ಟ ಕೆಮಿಕಲ್ ಇರೋದು ಮತ್ತೆ ಯಾವ್ದ್ರಲ್ಲೂ ಇರುದಿಲ್ಲ.
ಹಂಗಲ್ಲ ಅದು, ಹಂಗಲ್ಲ ಅಂದೆ ತಲೆಗೆ.
ಸಾಕ.
ಸಾಕ ಸಾಕ.
ಒಳಗೆಲ್ಲ ಹಾಕಿ ಆಸ್ಪತ್ರೆಗೆ ಹೋಗ್ಬೇಡ.
ಏ ಹೌದು ಅಲ್ಲ, ನೆಕ್ಸ್ಟ್ ಟೈಮ್ ಮದುವೆ ಕಿವಿ ಒಳಗೆಲ್ಲ ಹಾಕಿ.
ಅಲ್ಲೋಡೆ.
ಏ, ಇರು, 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 ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏ, ಒಂದ್ ನಿಮಿಷ, ಕೈ ತೆಗಿ, ಕೈ ತೆಗಿಯ, ಕೈ ತೆಗಿಯ, ಕೈ ತೆಗಿಯ, ಕೈ ತೆಗಿಯ. ಏ, ಇಲ್ಲೊಂದ್ಸರಿ. ಅಯ್ಯಯ್ಯೋ,
ಬೇಕಾದ್ರೆ ಆರ್ಡರ್ ಮಾಡ್ಕೊಡ್ತೀನಿ.
ಮುಗೀತು ಮುಗೀತು.
ನನ್ನ ವಿಡಿಯೋದಲ್ಲಿ ಬಂದದ್ದು ಅದು.
ಅದು ಕೆಲವು ಕಾಲ್ ಬಂದಂಗ.
ರಾಘು ಎಲ್ಲೋದ್ನ? ರಾಘು, ಏ ರಾಘು,
ಬಿಜೆಪಿ ಅಲ್ಲ, ಒಂದು ಕಮಲ್ದ ಬಿಡಿಸಿದೆ.
ಏ ರಾಘು,
ಈಗ ಆಯ್ತು, ಖಾಲಿ ಆಯ್ತದು.
ದೊಡ್ಡ ಹಿಂದೆಂತ ಮಾಡ್ದ?
ಕಮಲ್ದು ಏ ರಾಘು, ಓ ರಾಘು,
ಬರ್ರ ಬರ್ರ. ಅವ್ರೆಲ್ಲ ತಿನ್ಸಾರೆ ಕೊಡು ಬಾಬಾ.
ಏ ಅಮ್ಮಗೆ ದಾದಿಗೆ ತಿನ್ಸು.
ಅಮ್ಮ ಅವ್ರ್ದು ಆಗದೆ ನೀ ಬಾ.
ನಮಗಾಗದೆ ನಮಗೆಲ್ಲ ತಿನ್ಸಾಗ.
ಬಾ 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 ನೀನೇ.
ವಿಕ್ಕಿ ವಿಕ್ಕಿ ಬರ್ರಿ, ನಾವು ನೀವು ಇಬ್ರು ಹೋಗೋ ಬನ್ನಿ.
ಹೌದು. ಅವ್ರದ್ದೆಲ್ಲ ಬಾ.
ಇರಿ, ಇರಿ, ಒಂದ್ ನಿಮಿಷ.
ಆ ಮ್ಯಾಲಿಂದೆಲ್ಲ ಸ್ವಲ್ಪ ತೆಗ್ದು.
ಹಾ, ಇವಾಗ ತಿನ್ಸು.
ಹಾ ಮೋದಿ
ಶನಿ ಬಾಬುಗ್ಲು ಬಾ.
ನಾವು ಹಾಗೆ ಕೇಕ್.
ವೇಸ್ಟ್ ಆಗುದಿಲ್ಲ. ನಿಲ್ಲ ನಿಲ್ಲ.
ಅದು ಒಂದು ಹಾರ್ಟ್ ಮಾಡ್ಬೇಕಾ ಮತ್ತೆ?
ಏನೇನು?
Happy birthday to you.
ಹಾಳು ಮಾಡ್ಬಾರ್ದು, ಹಾಳು ಮಾಡ್ಬಾರ್ದು, ತಿಂತಾರೆ ಪಾಪ.
Happy birthday.
ರೇ, ಹಂಗೆ ದೇವ್ರೆ. ರೇ ಬನ್ರಿ, ಅವ್ನು ತಿನ್ಸ್ಲೇ ಇಲ್ಲ.
ಶನಿ ಹಬ್ಬಗಳು ತಿನ್ಸಿದೆ ನಾ, ಫಸ್ಟೇ ತಿನ್ಸಿದೆ.
ಸಾಕಲ್ಲ.
ನಂಗೆ ತಿನ್ಸ್ಬೇಡ, ನಂಗೆ ವಾರ ನಂಗೆ ವಾರ ನಾ ತಿನ್ನುದು.
ತೊಂದ್ರೆ ಇಲ್ಲ. ಇಲ್ಲ, ತೊಂದ್ರೆ ಇಲ್ಲ.
ತಿನ್ನುದಿಲ್ವಾ ಅದು?
ಆ ಮಾಡು.